ಬಾಣಂತಿಯರ ಸಾವು ಎದ್ದು ಕಾಣುತ್ತೆ. ಯಾಕೆಂದ್ರೆ ಈಗ ಬೇರೆ ಕಡೆ ಮೆಡಿಸಿನ್ ಡಿಪಾರ್ಟ್ಮೆಂಟು, ಬೇರೆ ಕಾಯಿಲೆ ಬಂದಂಥವ್ರು ನಾರ್ಮಲ್, ಅಂದರೆ ಬೇರೆ ಸಾಮಾನ್ಯ ಜನರಲ್ ಕಾಯಿಲೆ ಬಂದಾಗ ಫಸ್ಟ್ ಅದು ಕಾಯಿಲೆದ ಕಾಂಪ್ಲಿಕೇಶನ್ ಅಂದ್ಕೊಂಡ್ಬಿಡ್ತಾರೆ. ಆದರೆ ನಮ್ಮಲ್ಲಿ ಏನೂ ಕಾಯಿಲೆ ಅಂತ ದೊಡ್ಡ ದೊಡ್ಡ ಕಾಯಿಲೆಗಳಿಲ್ಲದೆ ಹೆರಿಗೆಗೆ ಅಂತ ಬಂದವರಲ್ಲ ಆದಾಗ ಇದು ಏನಕ್ಕಾಯ್ತು ಅಂತ ದೊಡ್ಡ ವಿಷಯ ಆಗುತ್ತೆ. ಅದನ್ನ ಸ್ಕ್ರೂಟನೈಸ್ ಮಾಡಬೇಕಾಗತ್ತೆ, ತನಿಖೆ ಆಗಬೇಕಾಗತ್ತೆ, ದೊಡ್ಡ ವಿಷಯ ಆಗುತ್ತೆ. ಅಂದರೆ ಸಾವಾಯ್ತು ಅನ್ನೋ ಕಾರಣ ಒಂದು ದೊಡ್ಡದಾಗಿ ಹೊರಗೆ ಬರುತ್ತೆ. ಈಗ ಡೆಲಿವರಿ ಆದಾಗ, ನಾರ್ಮಲ್ ಡೆಲಿವರಿ ಆದರೆ ನಾವು ಅಷ್ಟು ಫ್ಲೂಯಿಡ್ ಎಲ್ಲ ಇದು ಮಾಡೋದಿಲ್ಲ. ಸಿಸೇರಿಯನ್ ಆದಾಗ ಫಸ್ಟ್ 24 ಅವರ್ಸ್ ನಾವು ಅವ್ರಿಗೆ ಏನೂ ಊಟ ಕೊಡೋದಿಲ್ಲ. ಹಂಗಾಗಿ IV fluid ಹೋಗಲೇಬೇಕಾಗತ್ತೆ. So it is compulsory first 24 ಅವರ್ಸಲ್ಲಿ at least minimum ಒಂದು 6 to 12 hours ಅಂತೂ IV fluid continuous ಹೋಗಬೇಕಾಗತ್ತೆ. ಸೊ IV fluid ಜೊತೆಗೆ ಆ್ಯಂಟಿಬಯೋಟಿಕ್ಕು ಕೊಟ್ಟಿರ್ತೀವಿ. ಸೊ ಹಂಗಾಗಿ 100% IV fluid ಇದ್ದಂತ ನಾವು ಈಗ ಸಂಪೂರ್ಣ ಅದೆಲ್ಲ ಬರೋ ತನಕ ನಾವು ಹೇಳೋಕ್ಕಾಗಲ್ಲ. ಬಟ್ ನಮ್ಮ ಅನುಮಾನದ ಪ್ರಕಾರ IV fluid ಇಂದಾನೇ ಆಗ್ತಾ ಇದೆ ಅಂತ, ಆಗ್ತಾ ಇರ್ಬೋದು ಅಂತ. ಎಲ್ಲ ಬಾಣಂತಿಯರಿಗೆ ಅಂದರೆ ಹೆರಿಗೆಗೆ ಮುನ್ನ ಕೆಲವು ಟೆಸ್ಟ್ಗಳು ಮಾಡಿಸ್ತಾ ಇದ್ದೀವಿ. ಯಾಕೆಂದರೆ ಈಗ ಎಲ್ಲರಿಗೂ ಸುಮಾರು ಆಗಿರೋ ಎಲ್ಲ ಗರ್ಭಿಣಿ ಸ್ತ್ರೀಯರ ಸಾವಲ್ಲೂ ಡಿರೇಂಜ್ ಲಿವರ್ ಫಂಕ್ಷನ್ ಟೆಸ್ಟ್ ಅಂತ ಬರ್ತಾ ಇದೆ. ಇಷ್ಟು ಜನಕ್ಕೆ ಲಿವರ್ ಫಂಕ್ಷನ್ ಡಿರೇಂಜ್ ಆಗೋದು ಭಾಳ ಅಪರೂಪ ಆಯಿತಾ. ಅಷ್ಟು ದೊಡ್ಡ ದೊಡ್ಡ ಕಾಂಪ್ಲಿಕೇಶನ್ಸು ಅಷ್ಟು ರೆಗ್ಯುಲರ್ ಆಗಿ ಆಗೋದಿಲ್ಲ. ಸೊ ಹಂಗಾಗಿ ನಾವು ಕೆಲವು ಟೆಸ್ಟ್ಗಳು ಮಾಡ್ತಿದ್ದೀವಿ. ಸೊ that ನಮಗೆ ಪೋಸ್ಟ್ ಆಪರೇಟಿವ್ ಏನಾರು ಆಯ್ತು ಅಂತಂದರೆ ನಮಗೆ ಅದು ಇದಿರುತ್ತೆ, ಅಂದರೆ ಒಂದು ಗೈಡ್ ಇರುತ್ತೆ.
ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಬಾಣಂತಿಯರ ಸಾವು ಕಂಡುಬರ್ತಾ ಇದೆ. ಅಂತಂದರೆ ಕಳೆದ 15 ದಿನಗಳಲ್ಲಿ ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಸುಮಾರು 5 ಪ್ರಕರಣಗಳು ದಾಖಲಾಗಿವೆ ಇಲ್ಲಿವರೆಗೆ. ಹಾಗಾದರೆ ಜನರಲ್ಲಿರೋ ಪ್ರಶ್ನೆ ಆಗಿರ್ಬೋದು ಅಥವಾ ಸರ್ಕಾರದವರಿಗೆ ಇರುವಂಥ ಪ್ರಶ್ನೆ ಆಗಿರ್ಬೋದು, ಏನಿರಬಹುದು ಬಾಣಂತಿಯರ ಸಾವಿಗೆ? ಅದು ಕಳೆದ 15 ದಿನಗಳಲ್ಲಿ ಕಂಟಿನ್ಯೂಸ್ ಆಗಿ 5 ಜನ ಬಾಣಂತಿಯರು ಪ್ರಕರಣಗಳು ದಾಖಲಾಗಿರೋದ್ರಿಂದ ಏನಿರ್ಬೋದು ಇದಕ್ಕೆ ಮುಖ್ಯವಾದ ಕಾರಣ ಏನಿರಬಹುದು? ಹಾಗಾದರೆ ಈಗ ಬರ್ತಿರುವಂತಹ ಮೆಡಿಷನ್ ಕಂಪ್ನಿಗಳಲ್ಲಿ ಇರುವಂತಹ ಮೆಡಿಷನಲ್ಲಿ ಏನಾದರೂ ಗೋಲ್ಮಾಲ್ ನಡೀತಾ ಇದೆಯಾ? ಮೆಡಿಷನ್ಗಳಲ್ಲಿ ಏನಾದರೂ ಸಮಸ್ಯೆ ಇದೆಯಾ? ಇದ್ರ ಬಗ್ಗೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ಮಂಜುಳಾ ಅವರಿದ್ದಾರೆ, ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಎಸ್, ನಮಸ್ತೆ ಡಾಕ್ಟರ್.
ನಮಸ್ತೆ.
ಮುಖ್ಯವಾಗಿ ballari ಪ್ರಕರಣಗಳು ಈಗ ರಾಜ್ಯದ ಎಲ್ಲರ ಗಮನ ballari ಕಡೆ ಸೆಳೆದಿದೆ. ಬಾಣಂತಿಯರ ಸಾವಾಗ್ತಾ ಇದೆ. ಕಳೆದ 15 ದಿನಗಳಲ್ಲಿ 5 ಪ್ರಕರಣಗಳು ದಾಖಲಾಗಿವೆ. ಮುಖ್ಯವಾಗಿ ಇದಕ್ಕೆ ಏನು ಕಾರಣ ಇರ್ಬೋದು ಅಂತ ನಿಮ್ಮ ಅನ್ಸುತ್ತೆ?
ಅಂದರೆ ಸಂಪೂರ್ಣ ಈಗ ನಿಖರವಾದ ಕಾರಣ ಹೇಳ್ಬೇಕಂತಂದರೆ ಅದನ್ನ ಇನ್ನೂ ಸಂಪೂರ್ಣ ಅದು ತನಿಖೆ ಆಗಬೇಕು. ಮತ್ತು ಈಗ ಮೆಡಿಸಿನ್ಸ್ ಏನೇನು ಮೆಡಿಸಿನ್ಸ್ ಕೊಟ್ಟಿದ್ದಾರೆ ಅದರದ್ದೆಲ್ಲ ಟೆಸ್ಟ್ ಆಗಬೇಕು. ಆಮೇಲೆ ಅದು ಪೋಸ್ಟ್ ಮಾರ್ಟಮ್ ವರದಿ ಬರಬೇಕು. ಇದೆಲ್ಲವನ್ನ ಒಳಗೊಂಡು ಸಂಪೂರ್ಣ ಕಾರಣ ಗೊತ್ತಾಗುತ್ತೆ. ಈಗ ನಾವು ಬಹುಶಃ ಇದರಿಂದ ಆಗಿರ್ಬೋದು, ಈ ಥರದ್ರಿಂದ ಆಗಿರ್ಬೋದು ಅಂತ ಒಂದು ಪ್ರಾಬಬಲ್ ಕಾರಣಗಳನ್ನ ಹೇಳ್ಬೋದೇ ಹೊರತು ನಿಖರವಾದ ಕಾರಣನ ಹೇಳಲಿಕ್ಕೆ ಬರೋದಿಲ್ಲ.
ಅಂದರೆ ಇವಾಗಿನ ಇದ್ರ ಪ್ರಕಾರ ನಮ್ಮಲ್ಲೂ ಕೂಡ ಕೆಲವು ಅಂದರೆ ಈಗ ರಿಯಾಕ್ಷನ್ಸ್ ಆಗ್ತಾ ಇರೋದ್ರಿಂದ, ಒಂದು ಕೆಲವು ಫ್ಲೂಯಿಡ್ಸ್ ಕೊಟ್ಟಾಗ ರಿಯಾಕ್ಷನ್ಸ್ ಆಗ್ತಾ ಇರೋದ್ರಿಂದ ಬಹುಶಃ ಈ IV ಫ್ಲೂಯಿಡಿಂದ ಇರ್ಬೋದು ಅಂತ ಒಂದು ಎಲ್ಲರೂ ಕೂಡ ಅನ್ಕೋತಾ ಇದ್ದೀವಿ, ಇವನ್ ಇನ್ಕ್ಲೂಡಿಂಗ್ ಡಾಕ್ಟರ್ಸ್. ಬಹುಶಃ IV ಫ್ಲೂಯಿಡಲ್ಲಿ ಏನಾದ್ರು ಇದಿರ್ಬೋದಾ ಅಂತ. ಸೊ ಇದಕ್ಕೆ ನಮ್ಮಲ್ಲೂ ಈಗ ಒಂದು ಸುಮಾರು ಕೇಸುಗಳಿಗಾಗಿದೆ, ಈ ಥರ ಚಳಿ ಬರೋದು, ಜ್ವರ ಬರೋದು ಆಗಿದೆ. ಆ ಥರದ್ದೆಲ್ಲ ಆಗಿರೋದ್ರಿಂದ ನಾವು ಕೂಡ ಅದನ್ನು ಅಂದರೆ ಯಾಕಾಯಿತು, ಪ್ರತಿಯೊಂದು ರಿಯಾಕ್ಷನ್ ಆದಾಗ ನಮ್ಮಲ್ಲಿ ಒಂದು ಇದಿದೆ ಅಂದರೆ ಯಾವುದೇ ರಿಯಾಕ್ಷನ್ ಆಗಲಿ ಅದನ್ನು ನಾವು ಡಾಕ್ಯುಮೆಂಟ್ ಮಾಡ್ತೀವಿ. ಏನಕ್ಕಾಯಿತು ರಿಯಾಕ್ಷನು, ಯಾವ ಪೇಷಂಟಿಗೆ, ಎಂಥ ಸಮಯದಲ್ಲಾಯಿತು, ಆಮೇಲೆ ಅದು ಯಾವ ಬ್ಯಾಚು, ಯಾವ ಮೆಡಿಸಿನ್ನು, ಅದು ಯಾವ ಬ್ಯಾಚ್ ಅಂತೆಲ್ಲ ಡಾಕ್ಯುಮೆಂಟ್ ಮಾಡಬೇಕಿದೆ. ಸೊ ಅದೆಲ್ಲ ಇನ್ಸ್ಟ್ರಕ್ಷನ್ ನಾವು ಸ್ಟಾಫ್ಗೂ ಕೊಟ್ಟಿರ್ತೀವಿ. ಸೊ ಅದನ್ನು ಮಾಡ್ತೀವಿ. ನಮಗೂ ಕೂಡ ಈಗ ಒಂದು ಈ IV ಫ್ಲೂಯಿಡಿಂದ ಆಗ್ತಾ ಇದೆಯಾ ಅಂತ ಒಂದು ಅನುಮಾನ ನಮಗೂ ಬಂತು. ಈಗ ballari ಇದು ಆಗೋಕ್ಕೆ ಮುಂಚೆನೇ ಆಲ್ಮೋಸ್ಟ್ ಅದೇ ವಾರದಲ್ಲೇ ಕೂಡ ನಾವು ಕೂಡ ಈಗ ಈ ಥರ ಆಗ್ತಾ ಇದೆ ಅಂತೇಳಿ ನಾವು OBG department doctors ಎಲ್ಲ ನಮ್ಮ ಮೆಡಿಕಲ್ ಸೂಪರ್ಡೆಂಟ್ ಗಮನಕ್ಕೆ ತಂದ್ವಿ. ಈ ಥರ ಒಂದು ರೈಟಿಂಗಲ್ಲೇ ಅವರಿಗೆ ಕೊಟ್ಟು, ಸರ್ ಈ ಥರ ಆಗ್ತಾ ಇದೆ ನೋಡಿ ಅಂತಂದಾಗ ಅವರು ಯಾವ ಬ್ಯಾಚ್ ಅಂತೇಳಿ ಪರ್ಟಿಕ್ಯುಲರ್ ಬ್ಯಾಚ್ನ ಅವರು ಆ ಬ್ಯಾಚನ್ನ ಕೊಡಬೇಡಿ, ಹೆಲ್ಡಪ್ ಮಾಡಿ ಅಂತೇಳಿ ಅವರು ಫಾರ್ಮಸಿಸ್ಟ್ಗೆ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟರು. ಆಮೇಲೆ ವಾರ್ಡ್ಗಳಿಂದ ಆ ಬ್ಯಾಚನ್ನ ಕೂಡ ತೆಗೆಸಿದ್ರು. ಅದೇ ಸಮಯದಲ್ಲೇ ಸರ್ಕಾರ ಕೂಡ ಆ ಒಂದು ಪರ್ಟಿಕ್ಯುಲರ್ ಬ್ಯಾಚ್ RLನ ರಿಂಗರ್ ಲ್ಯಾಕ್ಟೇಟ್ ಅಂತ ಒಂದು IV ಫ್ಲೂಯಿಡ್ನ ವಾಪಸ್ ತಗೊಳ್ಳಿ, ಅದನ್ನ ಕೊಡಬೇಡಿ ಪೇಷಂಟ್ಸ್ಗೆ ಅಂತ ಸರ್ಕಾರದಿಂದನೂ ಕೂಡ ಸುತ್ತೋಲೆ ಬಂತು. ಅದಾದಮೇಲೂ ಕೂಡ ಒಂದು ಸುಮಾರು ಕೇಸುಗಳಿಗೆ ಅಂದರೆ ಜ್ವರ ಬರೋದು, ಚಳಿ ಬರೋದು ಚೆನ್ನಾಗಿರೋ ಪೇಷಂಟ್ಸ್ಗೆ ಆಗ್ತಾ ಇದೆ. ಅದಕ್ಕೆ ನಾವು ಈಗ ನಮಗೂ ಒಂದು ಭಯ ಏನಂದರೆ ಯಾವ ಮೆಡಿಸಿನ್ ಯೂಸ್ ಮಾಡಿದ್ರೆ ಏನಾಗುತ್ತೋ ಅನ್ನೋ ಒಂದು ಸಣ್ಣ ಭಯ ಕೂಡ ಇದೆ. ಆದರೆ ನಾವು 100% ಆ ಮೆಡಿಸಿನ್, ಏಕೆಂದರೆ ಅದು ಎಲ್ಲರಿಗೂ ಆಗ್ತಾ ಇಲ್ಲ, ಕೆಲವ್ರಿಗಷ್ಟೇ ಆಗ್ತಿದೆ. ಆದರೆ ಎಲ್ರಿಗೂ ಆಗಬೇಕು, ಕೆಲವ್ರಿಗಷ್ಟೇ ಆಗ್ತಿದೆ. ಸೊ ಹಂಗಾಗಿ ಯಾಕೆ ಆಗ್ತಾಯಿದೆ ಅನ್ನೋದು ನೋಡಬೇಕು. ಏನಂದರೆ ಬಹುಶಃ ಬಾಣಂತೀರ ಸಾವು ಎದ್ದು ಕಾಣುತ್ತೆ. ಯಾಕೆಂದರೆ ಈಗ ಬೇರೆ ಕಡೆ ಮೆಡಿಸಿನ್ ಡಿಪಾರ್ಟ್ಮೆಂಟು, ಬೇರೆ ಕಾಯಿಲೆ ಬಂದಂಥವ್ರು ನಾರ್ಮಲ್, ಅಂದರೆ ಬೇರೆ ಸಾಮಾನ್ಯ ಜನರಲ್ಲಿ ಕಾಯಿಲೆ ಬಂದಾಗ ಬಹುಶಃ ಅದು ಕಾಯಿಲೆದ ಕಾಂಪ್ಲಿಕೇಶನ್ ಅಂದ್ಕೊಂಡ್ಬಿಡ್ತಾರೆ. ಆದರೆ ನಮ್ಮಲ್ಲಿ ಏನೂ ಕಾಯಿಲೆ ಅಂತ ದೊಡ್ಡ ದೊಡ್ಡ ಕಾಯಿಲೆಗಳಿಲ್ಲದೆ ಹೆರಿಗೆಗೆ ಅಂತ ಬಂದವರಲ್ಲ ಆದಾಗ ಇದು ಏನಕ್ಕಾಯಿತು ಅಂತ ದೊಡ್ಡ ವಿಷಯ ಆಗುತ್ತೆ. ಅದನ್ನು ಸ್ಕ್ರೂಟನೈಸ್ ಮಾಡಬೇಕಾಗತ್ತೆ, ತನಿಖೆ ಆಗಬೇಕಾಗತ್ತೆ, ದೊಡ್ಡ ವಿಷಯ ಆಗುತ್ತೆ. ಅಂದರೆ ಸಾವಾಯಿತು ಅನ್ನೋ ಕಾರಣ ಒಂದು ದೊಡ್ಡದಾಗಿ ಹೊರಗೆ ಬರುತ್ತೆ, ಬೇರೆ ಕಡೆ ಕಾಂಪ್ಲಿಕೇಶನ್ಸ್ ಆಗಿ ಬರಲ್ಲ. ಜೊತೆಗೆ ಇನ್ನೊಂದು ಏನಂದರೆ ಪ್ರೆಗ್ನೆನ್ಸಿಲಿ ಸ್ವಲ್ಪ ಹೈಪರ್ ಹಾರ್ಮೋನಲ್ ಚೇಂಜಸ್ ಇರುತ್ತೆ, ಎಷ್ಟೊಂದು ಹೈಪರ್ ಕೊಯಾಗ್ಯುಲಬಲ್ ಸ್ಟೇಟ್ ಇರುತ್ತೆ. ಅಂದರೆ ಒಂದಷ್ಟು ಬದಲಾವಣೆಗಳಾಗಿರುತ್ತೆ ರಕ್ತದಲ್ಲಿ. ಸೊ ಬಹುಶಃ ಅವು ಬೇಗನೆ ಇಂಥದ್ದೊಂದು ಸಣ್ಣ ಒಂದು ಹೊರಗಡೆಯಿಂದ ಒಂದು ಕಾರಣ ಬಂದರೂ ಕೂಡ ಆ್ಯಂಟಿಜನ್ನು ಇದೆಲ್ಲ ಅಥವಾ ಅದು ಯಾವುದೇ ಒಂದು ಬ್ಯಾಕ್ಟೀರಿಯಾ ಹೊರಗಡೆಯಿಂದ ಸ್ವಲ್ಪ ಬಂದರೂ ಕೂಡ ಸ್ವಲ್ಪ ಸ್ಟಿಮ್ಯುಲಸ್ ಸಾಕು ದೊಡ್ಡದಾಗಿ ರಿಯಾಕ್ಷನ್ ಆಗೋಕ್ಕೆ, ಅದು ಕೂಡ ಕಾರಣ ಇರ್ಬೋದು. ಬಟ್ ನಮ್ಮಲ್ಲೂ ಕೂಡ ಈಗ ಅದನ್ನು ನಾವು ಅಂದರೆ ತುಂಬ ಅವೇರ್, ತುಂಬ ಅಂದರೆ ಎಷ್ಟು ಅಲರ್ಟ್ ಆಗಿದ್ದೀವಿ ಅಂದರೆ ನಮ್ಗೆ ಯಾವ ಮೆಡಿಸಿನ್ ಕೊಡಬೇಕಾದ್ರೂ we are more cautious, ಅಂದರೆ ಏನಾಗುತ್ತೋ ಅಂತ. ಸೊ ಹಾಗಾಗಿ ತುಂಬ ಮಾನಿಟರ್ ಮಾಡ್ತಾ ಇದ್ದೀವಿ ಯಾವ ಪೇಷಂಟ್ ಕೊಡಬೇಕಾದ್ರೆ. ಆಮೇಲೆ ಫ್ಲೂಯಿಡ್ಸ್ ಕೊಡಬೇಕಾದ್ರೂ ಕೂಡ ನಾವು we are encouraging more to drink orally. ಸ್ವಲ್ಪ ಆದಷ್ಟು ಬೇಗ ತುಂಬ ಅವಶ್ಯಕತೆ ಇರೋಷ್ಟೇ ಕೊಟ್ಟು ಇದು ಮಾಡ್ತಿದ್ದೀವಿ. ಜೊತೆಗೆ ಯಾವ ಫ್ಲೂಯಿಡ್ ಕೊಟ್ಟಾಗ ಏನಾಗ್ತದೆ ಅಂತೇಳಿ ನಾವು ಡಾಕ್ಯುಮೆಂಟ್ ಮಾಡ್ಕೋತಾ ಇದ್ದೀವಿ. ಅದನ್ನು ನಾವು ನಮ್ಮ ಅಡ್ಮಿನಿಸ್ಟ್ರೇಟರ್ಸ್ಗೂ ಅದು ರಿಪೋರ್ಟ್ ಮಾಡ್ತಾ ಇದ್ದೀವಿ. ಅವರು ಕೂಡ ನಾವು ಹೇಳಿರೋದೊಂದಷ್ಟು ನಮ್ಮ ಗಮನಕ್ಕೆ ಬಂದಂತೆ ಇಂಥ ಫ್ಲೂಯಿಡ್ ಹಿಂಗೆ ಆಯಿತು ಅಂದಾಗ ಆ ಮೆಡಿಸಿನ್ಸ್ನ, IV ಫ್ಲೂಯಿಡ್ಸ್ನ ಅವರು ಹೆಲ್ಡಪ್ ಮಾಡಿದ್ದಾರೆ, ಕೊಡ್ತಾ ಇಲ್ಲ ವಾರ್ಡ್ಸ್ಗೆ. ಸೊ ಹಂಗಾಗಿ ಇಷ್ಟು ಪ್ರಿಕಾಷನ್ಸ್ ಅವರು ಈ ಲೆವೆಲ್ ತೊಗೊಂಡಿದ್ದಾರೆ. ಆ್ಯಂಡ್ we are like ವಾರ್ಡಲ್ಲಿ ಸ್ವಲ್ಪ ಮೋರ್ ಕಾನ್ಷಿಯಸ್, ಎಲ್ಲರಿಗೂ ಮಾನಿಟರ್ಸ್ ಹಾಕೋದು, ತುಂಬ ಕೀನಾಗಿ ವಾಚ್ ಮಾಡೋದು ಅವ್ರನ್ನ ಏನಾಗ್ತಿದೆ ಅಂತ ಅದನ್ನು ಮಾಡ್ತಾ ಇದ್ದೀವಿ. ಈಗ ಸದ್ಯಕ್ಕೆ ನಮಗೆ ಅಷ್ಟೇ ಮಾಡೋಕ್ಕಾಗೋದು.
ಇವಾಗ ನೀವು ಹೇಳಿದ್ರಿ IV ಫ್ಲೂಯಿಡಿಂದ ಈ ಥರ ಸಮಸ್ಯೆ ಆಗ್ತಿರ್ಬೋದು ಅಂತ. ನಿಮಗೆ ಇಲ್ಲಿ ಸೇರಿದಂತಹ ಪೇಷಂಟ್ಗಳಿಗೆ ಕೊಟ್ಟಾಗ ಆಗಲೂ ಕೂಡ ಇದು ನಮಗೂ ಅನುಭವಕ್ಕೆ ಬಂತು ಅಂತ. ಈಗ IV fluid ಅನ್ನೋದನ್ನು ಕೊಟ್ಟಾಗ ಮಾತ್ರ ಈ ರಿಯಾಕ್ಷನ್ಸ್ ಕಾಣಿಸ್ತಾ ಇತ್ತಾ, ಅಥವಾ ಎಲ್ಲ ಬೇರೆ ಯಾವುದಾದ್ರೂ ಒಂದು ಮೆಡಿಸಿನ್ ಕೊಟ್ಟಾಗಲೂ ಕೂಡ ಪೇಷಂಟ್ ಈ ರೀತಿಯಾಗಿ ರಿಯಾಕ್ಟ್ ಮಾಡ್ತಿದ್ರ, ಅಥವಾ ಇದು ಕೇವಲ ಹೆರಿಗೆಗೆ ಬಂದಿರುವಂತಹ ಬಾಣಂತಿಯರ್, ಅಂದರೆ ಏನು ಹೆರಿಗೆ ನಂತರ ಏನು ಬಾಣಂತಿಯರ್ ಇರ್ತಾರೆ ಅವ್ರಿಗೆ ಮಾತ್ರ ಈ ರಿಯಾಕ್ಷನ್ಸ್ ಕಾಣಿಸ್ತಿತ್ತು, ಅಥವಾ ನಾರ್ಮಲಾಗಿ ಬೇರೆ ಏನೋ ಒಂದು ಕಾಯಿಲೆ ಇಟ್ಕೊಂಡು ಅಥವಾ ಬೇರೆ ಒಂದು ಅಡ್ಮಿಷನ್ಗೆ ಅಂತ ಬಂದಿರೋ ಪೇಷಂಟ್ಗೂ ಕೂಡ ಇದು ಕಾಣಿಸ್ಕೊತಾ ಇತ್ತಾ ಮೇಡಮ್?
ಅಲ್ಲ, ಈಗ ನಮ್ಮಲ್ಲಿ ಅಂದರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಅವ್ರು ಯಾರೂ ರಿಪೋರ್ಟ್ ಮಾಡಿಲ್ಲ ಈ ಥರ ಆಗಿದೆ ಅಂತ. ಬಟ್ ಅಂದರೆ ಇದು ಮಕ್ಕಳ ವಿಭಾಗದಲ್ಲಿ ಅವರು HOD ಹೇಳ್ತಾ ಇದ್ರು, ಸುಮಾರು ಈ ಥರ ಫ್ಲೂಯಿಡ್ಸ್ಗೆ ಆಗ್ತಾ ಇದೆ ಅಂತ ಅವರು ಹೇಳಿದರು ನಮಗೆ ಡಿಸ್ಕಸ್ ಮಾಡಿದಾಗ, ನಾವು ಇಂಟರ್ ಡಿಪಾರ್ಟ್ಮೆಂಟಲ್ ಡಿಸ್ಕಷನ್ಸ್ ಮಾಡಿದಾಗ. ಸೊ ನಮ್ಮಲ್ಲಿ ಫ್ಲೂಯಿಡ್ಸ್ ಅಂದರೆ ಈಗ ಏನಾಗುತ್ತೆ, ಫಸ್ಟ್ ಫ್ಲೂಯಿಡ್ ಹಾಕ್ತೀವಿ ನಾವು. ಈಗ ಡೆಲಿವರಿ ಆದಾಗ, ನಾರ್ಮಲ್ ಡೆಲಿವರಿ ಆದರೆ ನಾವು ಅಷ್ಟು ಫ್ಲೂಯಿಡ್ ಎಲ್ಲ ಇದು ಮಾಡೋದಿಲ್ಲ. ಸಿಸೇರಿಯನ್ ಆದಾಗ ಫಸ್ಟ್ 24 ಅವರ್ಸ್ ನಾವು ಅವ್ರಿಗೆ ಏನೂ ಊಟ ಕೊಡೋದಿಲ್ಲ. ಹಂಗಾಗಿ IV fluid ಹೋಗಲೇಬೇಕಾಗತ್ತೆ. So it is compulsory first 24 ಅವರ್ಸಲ್ಲಿ at least minimum ಒಂದು 6 to 12 hours ಅಂತೂ IV fluid continuous ಹೋಗಬೇಕಾಗತ್ತೆ. ಸೊ IV fluid ಜೊತೆಗೆ ಆ್ಯಂಟಿಬಯೋಟಿಕ್ಕು ಕೊಟ್ಟಿರ್ತೀವಿ. ಸೊ ಹಂಗಾಗಿ 100% IV fluid ಇದ್ದಂತ ನಾವು ಈಗ ಸಂಪೂರ್ಣ ಅದೆಲ್ಲ ಬರೋ ತನಕ ನಾವು ಹೇಳೋಕ್ಕಾಗಲ್ಲ. ಬಟ್ ನಮ್ಮ ಅನುಮಾನದ ಪ್ರಕಾರ IV ಫ್ಲೂಯಿಡಿಂದನೇ ಆಗ್ತಾ ಇದೆ ಅಂತ, ಆಗ್ತಾ ಇರ್ಬೋದು ಅಂತ. ಯಾಕೆಂದರೆ ಇಂಜೆಕ್ಷನ್ಸು ಕೊಡದೆ IV fluid ಕೊಟ್ಟವ್ರಿಗೂ ರಿಯಾಕ್ಷನ್ಸ್ ಆಗಿದೆ, ಚಳಿ ಬಂದು ಜ್ವರ ಬಂದಿದೆ. ಅಂದರೆ ಚೆನ್ನಾಗಿದ್ದವ್ರಿಗೂ, ಚೆನ್ನಾಗಿ ಬಂದು ಫ್ಲೂಯಿಡ್ ಹಾಕಿದವ್ರಿಗೆ ಚಳಿ ಬಂದು ಜ್ವರ ಬಂದಿದೆ. ಸೊ ಹಂಗಾಗಿ ನಾವು IV ಫ್ಲೂಯಿಡಿಂದ ಆಗ್ತಾ ಇರ್ಬೋದು ಅಂತ ನಾವು ಹೇಳಿದ್ದೀವಿ. ಆಮೇಲೆ ಅದನ್ನ ಹೇಳಿದ್ಮೇಲೆ ಆ ಪರ್ಟಿಕ್ಯುಲರ್ ಬ್ಯಾಚಸ್ನ ತೆಗೆದಿದ್ದಾರೆ ಸರ್, ಅದು ಕೊಡ್ತಾ ಇಲ್ಲ, ಮತ್ತೆ ಯಾವುದೋ ಬಂದಿದೆ. ಬಟ್ ಕಂಪ್ನಿ ಮಾತ್ರ ಭಾಳಷ್ಟು ಅದು ಯಾವುದೋ ಒಂದು ಪಶ್ಚಿಮ ಬಂಗ ಅಂತಿದೆ, ಅದರಲ್ಲಿ ನಮ್ಗೆ ಜಾಸ್ತಿ ಕಂಡದ್ದು.
ಸರಿ, ಈಗ ಇತ್ತೀಚಿನ ದಿನಗಳ ಈಗ 15 ದಿವಸದಿಂದ ಪ್ರಕರಣಗಳು ನಿಮಗೂ ಕೂಡ 1-2 ತಿಂಗಳ ಹಿಂದೆ ಈ ಅನುಭವ ಆಗಿದೆ. 1-2 ತಿಂಗಳಲ್ಲಿ ನಿಮ್ಮ ಹಾಸ್ಪಿಟ್ಲಿಗೆ ಬಂದಿರೋಲ್ಲೂ ಅದು ಅನುಭವಕ್ಕೆ ಬಂದಿದೆ ಅಂತಂದರೆ, ಹಾಗೆ 15 ದಿನಗಳಲ್ಲಿ ಬಳ್ಳಾರಿ ಅಥವಾ ಇನ್ನೊಂದಿಷ್ಟು ಡಿಸ್ಟಿಕ್ಗಳಲ್ಲಿ ಇಂತಹ ಪ್ರಕರಣಗಳು ಜಾಸ್ತಿ ಕೇಳಿ ಬರ್ತಾ ಇದೆ. ಇದಕ್ಕೆ ನಿಮ್ಮ ಆಸ್ಪತ್ರೆಯಲ್ಲಿ ಯಾವ ರೀತಿಯಾದ ಪ್ರಿಕಾಕ್ಷನ್ನ ತೊಗೊಂಡಿದ್ದೀರಾ? ಏನು ಬಾಣಂತಿಯರನ್ನ ಯಾವ ರೀತಿಯಾಗಿ ನೋಡ್ಕೋತಾ ಇದ್ದೀರಾ, ಅಥವಾ ಅವರಿಗೆ ಕೊಡುವಂಥ ಫ್ಲೂಯಿಡ್ನಲ್ಲಿ ಯಾವ ರೀತಿಯಾಗಿ ಬದಲಾವಣೆ ತಂದಿದ್ದೀರಾ, ಇದ್ರ ಬಗ್ಗೆ ಹೇಳಿ.
ಅಲ್ಲ, ಈಗ ನಾವು ಅದು ಕೆಲವು ಫ್ಲೂಯಿಡ್ಸ್ ನಾವೇನು ಈ ಥರ ಆಗ್ತಾ ಇದೆ ಅಂತ ಅನುಮಾನ ವ್ಯಕ್ತಪಡಿಸುವೋ ಅದನ್ನು ಇಶ್ಯೂ ಮಾಡ್ತಾ ಇಲ್ಲ ಈಗ ವಾರ್ಡ್ಸ್ಗೆ. ಈಗ ಬೇರೆ ಲೋಕಲ್ ಪರ್ಚೇಸ್ ಮಾಡಿ ಕೊಡ್ತಾ ಇದ್ದಾರೆ ನಮಗೆ ಅವರು ಸರ್. ಬೇರೆ ಅಂದರೆ ಬೇರೆ ಕಂಪ್ನೀಸಿಂದ, ರಿಲೇಬಲ್ ಕಂಪ್ನೀಸಿಂದ ಅವರು ಎಲ್ಲಿಂದ ತರಿಸ್ತಾರೆ ನಮ್ಗೆ ಗೊತ್ತಾಗಲ್ಲ. ಸೊ ಬಟ್ ಬೇರೆ ಕಡೆಯಿಂದ ತರಿಸಿ ಕೊಡ್ತಾ ಇದ್ದೀವಿ, ಲೋಕಲ್ ಪರ್ಚೇಸ್ ಮಾಡಿ ಅಂತ ಕೊಡ್ತಿದ್ದಾರೆ. ಆ ಫ್ಲೂಯಿಡ್ಸ್ನ ಯೂಸ್ ಮಾಡ್ತಾ ಇದ್ದೀವಿ. ಬಟ್ ನಾವೇನಂದರೆ we are little more cautious while using fluids. But ಪ್ರತಿಯೊಂದು ಪೇಷಂಟ್ನ ನಾವೊಂದು ಮಾನಿಟರ್ ಮಾಡ್ತಾ ಇದ್ದೀವಿ ನಾವು, because we have PGs, hospital staff ಇದ್ದಾರೆ. ಸೊ ಎಲ್ಲರೂ ತುಂಬ ಅಲರ್ಟಾಗಿ ಮಾನಿಟರ್ ಮಾಡ್ತಾ ಇದ್ದೀವಿ. ಎನಿ ರಿಯಾಕ್ಷನ್ ಎಲ್ಲಾಯಿತು ಅಲ್ಲೇ ನೋಡ್ತೀವಿ, ಯಾವ ಫ್ಲೂಯಿಡ್ ಹೋಗ್ತಾ ಇದೆ, ಏನಕ್ಕಾಯಿತು, ಅಥವಾ ಆ್ಯಸ್ ಯೂಶುವಲ್ ರೆಗ್ಯುಲರಾಗಿ ಈಗ ಫ್ಲೂಯಿಡ್ ಸರ್ಜರಿ ಆದಮೇಲೆ ಕೆಲವ್ರಿಗೆ ನಾರ್ಮಲಾಗೂ ಚಳಿ ಬರುತ್ತೆ, ಅದರಿಂದ ಆಗ್ತಾ ಇದೆಯಾ ಅಥವಾ ಅದಕ್ಕಿಂತ ಯಾವ ಸ್ಟೇಜಲ್ಲಿ ಸಿವಿಯಾರಿಟಿ ಅದೆಲ್ಲ ನೋಡಿಕೊಂಡು we are ಇದು ಡಾಕ್ಯುಮೆಂಟ್ ಮಾಡ್ತಾ ಇದ್ದೀವಿ. ಸೊ ಏನಾರು ಆಯಿತು ಅಂದರೆ ಇಮ್ಮಿಡಿಯೇಟ್ ಡಾಕ್ಯುಮೆಂಟ್ ಮಾಡ್ತಾ ಇದ್ದೀವಿ, ನಮ್ಮ ಅಡ್ಮಿನಿಸ್ಟ್ರೇಟರ್ ಗಮನಕ್ಕೆ ತರ್ತಾ ಇದ್ದೀವಿ. ಎಲ್ಲ ಬಾಣಂತಿರಿಗೆ ಅಂದರೆ ಹೆರಿಗೆಗೆ ಮುನ್ನ ಕೆಲವು ಟೆಸ್ಟ್ಗಳು ಮಾಡಿಸ್ತಾ ಇದ್ದೀವಿ. ಯಾಕೆಂದರೆ ಈಗ ಎಲ್ಲರಿಗೂ ಸುಮಾರಾಗಿರೋ ಎಲ್ಲ ಗರ್ಭಿಣಿ ಸ್ತ್ರೀಯರ ಸಾವಲ್ಲೂ ಡಿರೇಂಜ್ಡ್ ಲಿವರ್ ಫಂಕ್ಷನ್ ಟೆಸ್ಟ್ ಅಂತ ಬರ್ತಾ ಇದೆ. ಇಷ್ಟು ಜನಕ್ಕೆ ಲಿವರ್ ಫಂಕ್ಷನ್ ಡಿರೇಂಜ್ ಆಗೋದು ಭಾಳ ಅಪರೂಪ ಆಯಿತಾ. ಅಷ್ಟು ದೊಡ್ಡ ದೊಡ್ಡ ಕಾಂಪ್ಲಿಕೇಶನ್ಸು ಅಷ್ಟು ರೆಗ್ಯುಲರಾಗಿ ಆಗೋದಿಲ್ಲ. ಸೊ ಹಂಗಾಗಿ ನಾವು ಕೆಲವು ಟೆಸ್ಟ್ಗಳು ಮಾಡ್ತಿದ್ದೀವಿ, ಸೊ that ನಮಗೆ ಪೋಸ್ಟ್ ಆಪ್ರೇಟಿವ್ ಏನಾರು ಆಯ್ತು ಅಂತಂದರೆ ನಮಗೆ ಅದು ಇದಿರುತ್ತೆ, ಅಂದರೆ ಒಂದು ಗೈಡ್ ಇರುತ್ತೆ. ಸೊ ಮುಂಚೆ ಏನಿತ್ತು, ಇವಾಗ ಹಿಂಗಾಯಿತು, ಯಾಕಾಯಿತು, ಮಧ್ಯದಲ್ಲಿ ಏನರಿಂದ ಆಯಿತು ಅಂತ ನಮಗೆ ಅದು ಒಂದು ಸ್ಟಡಿ ಮಾಡಲಿಕ್ಕೆ, ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ಕೆಲವು ರೆಗ್ಯುಲರಾಗಿ ಮಾಡಿಸ್ದಿರೋಂಥ ಕೆಲವು ಟೆಸ್ಟನ್ನು ಮಾಡಿಸ್ತಾ ಇದ್ದೀವಿ ನಾವು.
ಇವಾಗ ನೀವು ಅಡ್ಮಿನಿಸ್ಟ್ರೇಟಿವ್ಗೆ ಕಂಪ್ಲೇಂಟ್ ಮಾಡಿದ್ರಿ, ಈ ಥರ ನಮ್ಮ ಅನುಭವಕ್ಕೂ ಕೂಡ ಬರ್ತಾ ಇದೆ ಅಂತ. ಅದ್ರ ನಂತರವಾಗಿ ಇಲ್ಲಿಗೆ ಏನು ಅದು ಬರ್ತಾ ಇತ್ತು, ಸರಬರಾಜು ಆಗ್ತಾ ಇತ್ತು, ಅದನ್ನು ಸ್ವಲ್ಪ ಸ್ಟಾಪ್ ಮಾಡಿಸಿ ಲೋಕಲ್ ಮೆಡಿಷನ್ನ ಪರ್ಚೇಸ್ ಮಾಡಿ ನೀವು ಇಲ್ಲಿ ಕೊಡ್ತಾ ಇದ್ದೀರಾ ಅಂತಂದ್ರಿ. ಹಾಗಾದ್ರೆ ನಿಮ್ಮ ಅಡ್ಮಿನಿಸ್ಟ್ರೇಟಿವಿಂದ ಸ್ಟೇಟ್ ಗೌರ್ಮೆಂಟ್ಗೆ ಅದ್ರ ಬಗ್ಗೆ ಕಂಪ್ಲೇಂಟ್ ಏನೂ ಹೋಗಿಲ್ವಾ? ಅಥವಾ ಸ್ಟೇಟ್ ಗೌರ್ಮೆಂಟಿಂದ ಅದಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ರೀತಿಯ ಲೆಟ್ರ್ ಇಲ್ಲಿಗೆ ಬಂದಿಲ್ವಾ?
ಅಲ್ಲ, ಅದು ಹೋಗಿರುತ್ತೆ, ಡಿಸ್ಕಷನ್ ಆಗಿರುತ್ತೆ. ಅದಕ್ಕೆ ಈಗ ಅವ್ರಿಗೆ ಲೋಕಲ್ ಪರ್ಚೇಸ್ಗೆ ಬಹುಶಃ ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ ಅನ್ಸುತ್ತೆ. ಯಾಕೆಂದರೆ ನಮ್ಮಲ್ಲಿ ತುಂಬ ಲಾರ್ಜ್ ಸ್ಕೇಲಲ್ಲಿ ಬೇಕಾಗುತ್ತೆ, ದೊಡ್ಡ ಆಸ್ಪತ್ರೆ ಅಲ್ಲ. ಬಹುಶಃ ಲೋಕಲ್ ಪರ್ಚೇಸ್, ನನ್ನ ಐಡಿಯಾ ಇದ್ದಂಗೆ ಲೋಕಲ್ ಪರ್ಚೇಸ್ಗೆ ದೊಡ್ಡ ದೊಡ್ಡದಾಗಿ ಮಾಡೋಕ್ಕಾಗೋದಿಲ್ಲ, ಸಣ್ಣ ಸಣ್ಣದಾಗಿ. ಈಗ ಇಷ್ಟು ಜನಕ್ಕೆ ರೆಗ್ಯುಲರಾಗಿ ಸಪ್ಲೈ ಮಾಡಬೇಕಾದ್ರೆ ಬಹುಶಃ ಅವ್ರಿಗೆ ಗೌರ್ಮೆಂಟಿಂದ ಪರ್ಮಿಷನ್ ಇರುತ್ತೆ. ಅಂದರೆ ಇವ್ರ ಕಡೆಯಿಂದ ಅವ್ರಿಗೆ ಮಾಹಿತಿ ಹೋಗಿ ಈ ಥರ ಆಗ್ತಾ ಇದೆ ಅಂತ. ಸೊ ಎಲ್ಲರಿಗೂ ಇವಾಗ ಇದು ಇಡೀ ರಾಜ್ಯ ಅದು ಅಲರ್ಟ್ ಆಗಿರೋದ್ರಿಂದ, ಈ ವಿಷಯ ಎಲ್ಲರಿಗೂ ಗೊತ್ತಿರೋದ್ರಿಂದ, ಸರ್ಕಾರದ ಲೆವೆಲಲ್ಲಿ ಮಾನ್ಯ ಆರೋಗ್ಯ ಸಚಿವರಾಗಿರ್ಬೋದು ಅಥವಾ ಎಲ್ಲರಿಗೂ ಗೊತ್ತಿರೋದ್ರಿಂದ ಎಲ್ಲೆಲ್ಲ ಅಲರ್ಟ್ ಆಗಿದ್ದಾರೆ. ಆದರೆ ಯಾವ ಮೆಡಿಸಿನಿಂದ ಆಗ್ತಿದೆ ಅಂತಂದರೆ ಬಹುಶಃ ಬೇರೆ ಮೆಡಿಸಿನ್ ತಗೊಳ್ಳಿಕ್ಕೆ
ಎಲ್ಲ ಡಿಸ್ಟಿಕ್ಕು ಇದ್ರ ಬಗ್ಗೆ ಹೋಗಿರಬಹುದು ಅಲ್ವಾ?
ಹೋಗಿರ್ಬೋದು.
ಹಾಗಾದ್ರೆ ಆದರೂ ಕೂಡ ಇನ್ನು ballari ಡಿಸ್ಟಿಕ್ಕಲ್ಲಿ ಆ ಜಿಲ್ಲಾ ಆಸ್ಪತ್ರೆಯಲ್ಲಿ ಇದ್ರ ಬಗ್ಗೆ ಯಾವುದೇ ರೀತಿಯ ಪ್ರಿಕಾಕ್ಷನ್ ತಗೊಂಡಿಲ್ಲ, ಇನ್ನೂ ಕೂಡ ಅದನ್ನ ಇನ್ನೂ ಬಳಸ್ತಾ ಇದ್ದಾರೆ ಅಂತ ನಿಮ್ಗೇನಾದರೂ ಆ ಥರ ಏನಾದರೂ ಅನ್ಸುತ್ತಾ?
ಅಲ್ಲ, ಅಲ್ಲಿನ ಇದು ಹೇಗಿದೆ ಅಂತ ನಾನು ಹೇಳಕ್ಕೆ ಬರೋದಿಲ್ಲ.
ಬಟ್ ಸುದ್ದಿಯಲ್ಲಿ ಬಂದಿರೋ ಪ್ರಕಾರ IV ಇದರಿಂದನೇ ಆಗ್ತಿರೋದು ಅಂತ. ಹಾಗಾದ್ರೆ ಅಲ್ಲಿ ಹೋಗಿದ್ರು ಕೂಡ ಇನ್ನ ಯಾಕೆ ಅದ್ರ ಬಗ್ಗೆ ಅವ್ರು ಪ್ರಿಕಾಕ್ಷನ್ ತಗೊಂಡಿಲ್ಲ?
ಅಲ್ಲ, ಅದು ಬೇರೆ ಫ್ಲೂಯಿಡ್ಸಿಂದನೂ ಆಗ್ತಾ ಇರ್ಬೋದಲ್ಲ. ಯಾವುದೋ ಒಂದು ಪರ್ಟಿಕ್ಯುಲರ್ ಫ್ಲೂಯಿಡ್ನ ವಾಪಸ್ ತಗೊಂಡಿದೆ ಸರ್ಕಾರ, ಬಟ್ ಎಲ್ಲನೂ ತಗೊಂಡಿಲ್ಲ. ಯಾಕೆಂದರೆ ಎಲ್ಲನೂ ತಗೊಳ್ಳೋಕ್ಕೆ ಎಲ್ಲ ಕಡೆಯಿಂದನೂ ಅದು ಈಗ ಫಾರ್ ಎಕ್ಸಾಂಪಲ್ ಒಂದು ಏನಾರು ಆಯ್ತಂತಂದರೆ ಈಗ ಮಾಸಲ್ಲಿ ಎಲ್ಲ ಕಡೆ ಆಗಿಬಿಟ್ರೆ ಆವಾಗ ಯಾವುದರಿಂದ ಆಯ್ತಂತ, ಸೊ ಅಲ್ಲಲ್ಲಲ್ಲಲ್ಲಿ ಆಗ್ತಾ ಇದೆ. ಸೊ ಪರ್ಟಿಕ್ಯುಲರಾಗಿ ಇದರಿಂದನೇ ಆಗ್ತಾ ಇದೆ ಅಂತ 100% ಬೊಟ್ಟು ಮಾಡಿ ತೋರಿಸ್ಲಿಕ್ಕೆ ಬಹುಶಃ ಅವರಿಗೂ ಕಷ್ಟ ಆಗುತ್ತೆ ಅನ್ಸುತ್ತೆ. ಹಂಗಾಗಿ ಎಲ್ಲವನ್ನೂ ವಿಡ್ರಾ ಮಾಡಿಲ್ಲ. ನಮಗೂ ಗಮನಕ್ಕೆ ಬಂದಿದೆ. ಈಗ ಬೇರೆ DNSಲ್ಲೂ RL withdraw ಮಾಡಿದರು, DNSಲ್ಲೂ ಕೆಲವ್ರಿಗೆ ಆಗಿದೆ. ಬಟ್ ಆಮೇಲೆ ಹಂಗೆ ಕರೆಕ್ಷನ್ ಆಗಿದೆ, ಅಷ್ಟು ದೊಡ್ಡ ಲೆವೆಲಲ್ಲಿ ಆಗಲಿಲ್ಲ. ನಾರ್ಮಲ್ ಸೈಲನ್ ಕೊಟ್ಟಾಗಲೂ ಆಯಿತು, ಬಟ್ ಆಮೇಲೆ ಹಂಗಂಗೆ ಕರೆಕ್ಷನ್ ಆಯಿತು. ಸೊ ಪೇಷಂಟ್ ಅದೃಷ್ಟ, ಎಲ್ಲ ದೃಷ್ಟಿಯಿಂದ ಸೊ we were happy ಇದೆ. ಅದ್ರಲ್ಲಿ ಅಷ್ಟಿಷ್ಟು ಏನು ದೊಡ್ಡ ಸಮಸ್ಯೆ ಆಗಲಿಲ್ಲ ಅಂತ ನಾ ಸುಮ್ಮನಾದ್ವಿ. ಬಟ್ ನಾವು ಅದು ಈವನ್ ಸಣ್ಣ ರಿಯಾಕ್ಷನ್ ಕೂಡ ರಿಪೋರ್ಟ್ ಮಾಡ್ತಾ ಇದ್ದೀವಿ, ಈ ಥರ ಆಗ್ತಿದೆ ಅಂತ.
ಹಾಗಾದರೆ ಇಲ್ಲಿ ಪ್ರತಿನಿತ್ಯ ಇಲ್ಲಿ ಬರುವಂತಹ ಹೆರಿಗೆ ಕೇಸ್ಗಳೆಷ್ಟು ಅಥವಾ ಬಾಣಂತಿಯ ಕೇಸ್ಗಳೆಷ್ಟು, ಇದಕ್ಕೆ ಸಂಬಂಧಪಟ್ಟಾಗೆ ಇಷ್ಟರವರೆಗೆ ಯಾವುದಾದ್ರೂ ಇದಕ್ಕೆ ಈಗ ಗ್ಲೂಕೋಸು ಅಥವಾ ಮೆಡಿಷನ್ಗೆ ಸಂಬಂಧಪಟ್ಟಾಗ ಯಾವುದಾದ್ರೂ ಪ್ರಕರಣಗಳು ಇಲ್ಲಿವರೆಗೆ ದಾಖಲಾಗಿದೆಯಾ? ಅದ್ರದ್ದು ಸಂಖ್ಯೆ ಎಷ್ಟಿರಬಹುದು ನಿಮ್ಮ ಪ್ರಕಾರ?
ಬಹುಶಃ ಒಂದು ಈ ಥರ ಫ್ಲೂಯಿಡ್ಸಿಂದ ರಿಯಾಕ್ಷನ್ಸ್ ಆಗಿದ್ರೆ ಒಂದು ಅಪ್ರಾಕ್ಸಿಮೇಟ್ ಅಂದರೆ ಡಾಕ್ಯುಮೆಂಟೇಷನ್ ಇದೆ, ಅರೌಂಡ್ ಒಂದು 10ರಿಂದ 15 ಪ್ರಕರಣಗಳಿರ್ಬೋದು.
ಓಕೆ, ಓಕೆ, ಎಷ್ಟು ದಿನದ ಒಳಗಡೆ ಮೇಡಮ್ ಇದು?
ಕಳೆದ 1-1.5 ತಿಂಗಳಿಂದ.
1.5 ತಿಂಗಳಿಂದ. ಇದೇ ಏನು
ಕಳೆದ ಒಂದು ತಿಂಗಳಿಂದ ನಾ ಅಂತ ಹೇಳ್ಬೋದು.
ಓಕೆ, ಇದೇ ಮೆಡಿಷನ್ನ ನೀವು ಒಂದು ತಿಂಗಳಿಗಿಂತ ಹಿಂದೆ ಕೂಡ ಬಳಸ್ತಾ ಇದ್ರಿ. ಸುಮಾರು ಎಷ್ಟು ಟೈಮಿಂದ ಬಳಸ್ತಾ ಇದ್ರಿ? ಇದು ಸಡನ್ ಆಗಿ ಕಳೆದ ಒಂದು ತಿಂಗಳಲ್ಲೇ ಈ ಥರ ಅಂದರೆ ಈ ಥರ ರಿಯಾಕ್ಷನ್ ಆಗ್ತಿರುವ ಅನುಭವ ಬರಲಿಕ್ಕೆ ಯಾವ ರೀತಿಯಾಗಿ ಇದು?
ಅಲ್ಲ, ಅದೇನೆಂದರೆ ನಾವು ಪ್ರತಿಯೊಂದು IV ಫ್ಲೂಯಿಡ್ನ ನಾವು ಬ್ಯಾಚಸ್ ಎಲ್ಲ ನೋಡೋಕ್ಕೆ ಹೋಗಲ್ಲ. ಈಗ ಡಾಕ್ಟ್ರಿಗೆ ಈಗ ನಾವು IV fluid ಇಂತಿಂಥದ್ದು ಕೊಡಿ ಅಂತ ನಾವು ಆರ್ಡರ್ಸ್ ಕೊಡ್ತೀವಿ, ಅದು ಸ್ಟಾಫ್ ಫಾಲೋ ಮಾಡ್ತಾರೆ.
ಓಕೆ ಓಕೆ ಹ್ಞೂ ಓಕೆ,
ಸೊ ಅದು ಯಾವ ಕಂಪ್ನಿ ಏನು ಅಂತ ಪ್ರತಿಯೊಂದು ಔಷಧಿನೂ ನಾವು ನೋಡೋಕ್ಕೆ ಹೋಗೋದಿಲ್ಲ.
ಐಡಿಯಾ ಇಲ್ಲ. ಓಕೆ ಓಕೆ
ಇಂಥದ್ದು ಏನಾರ ರಿಯಾಕ್ಷನ್ ಆಯಿತು ಅಂತಂದಾಗ ಒಂದು ಸಣ್ಣ ರಿಯಾಕ್ಷನ್ ಆದರೂ ಆವಾಗ ನಾವು ಔಷಧಿನ ತೆಗೆದು ನೋಡ್ತೀವಿ, ಯಾವ ಔಷಧಿ ಕೊಟ್ಟರು, ಯಾಕೆ ರಿಯಾಕ್ಷನ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ನಮ್ಮ ಗಮನಕ್ಕೆ ಬಂದಿದ್ದು ಈಗ ಒಂದು ತಿಂಗಳಿಂದ.
ಈ ಥರ ಒಂದು ತಿಂಗಳಿಂದ ಈ ಅನುಭವಕ್ಕೆ ಬಂದಿರೋದು. ಓಕೆ ಓಕೆ
ಅಂದರೆ ಅದು ಯಾವಾಗ ಸಪ್ಲೈ ಆಯಿತು ಆ ಮೆಡಿಸಿನ್ಸ್ ಅದೆಲ್ಲ ನನಗೂ ಐಡಿಯಾ ಇರಲ್ಲ.
ಓಕೆ ಓಕೆ, ಸರಿ. ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಡಾಕ್ಟರ್ ಮಂಜುಳಾ ಅವರು ಹೇಳೋ ಪ್ರಕಾರ ಕೆಸಿ ಜನರಲ್ ಆಸ್ಪತ್ರೆಯಲ್ಲೂ ಕೂಡ ಇಂತಹ ಒಂದು ಏನು ಮೆಡಿಷನ್ನಿಂದ ಈ ರಿಯಾಕ್ಷನ್ ಆಗ್ತಿರುವ ಅನುಭವ ಇಲ್ಲಿನ ಡಾಕ್ಟರ್ಗೂ ಕೂಡ ಬಂದು ಅದ್ರ ಬಗ್ಗೆ ಏನು ಅಡ್ಮಿನಿಸ್ಟ್ರೇಟಿವ್ಗೆ ಕಂಪ್ಲೇಂಟ್ ಮಾಡಿ ಸರ್ಕಾರಕ್ಕೆ ತಿಳಿಸುವಂಥ ಕೆಲಸ ಮಾಡಿ ಆ ಮೆಡಿಷನ್ನಿಂದ ಹೊರತುಪಡಿಸಿ ಬೇರೆ ಮೆಡಿಷನನ್ನು ಅದ್ರ ಬದಲಾಗಿ ಬಳಸುವಂಥ ಕೆಲಸವನ್ನು ಈ ಆಸ್ಪತ್ರೆಯಲ್ಲೇ ಮಾಡಿದ್ದಾರೆ. ಹಾಗಾಗಿ ಏನು ಬಳ್ಳಾರಿಯಲ್ಲಿ ಕಳೆದ 15 ದಿನಗಳಲ್ಲಿ ಏನು ಪ್ರಕರಣಗಳು ದಾಖಲಾಗಿದ್ವೋ ಅದನ್ನು ತಡೆಯುವಂಥ ಪ್ರಯತ್ನ ಆಸ್ಪತ್ರೆ ಸಿಬ್ಬಂದಿಗಳು ಮಾಡಿದ್ದಾರೆ. ಆದರೆ ಈ ಥರ ಮೆಡಿಷನ್ ಈ ಥರ ರಿಯಾಕ್ಷನ್ ಆಗ್ತಿರುವಂತಹ ಸಂಬಂಧಪಟ್ಟ ವಿಚಾರವನ್ನು ಗೌರ್ಮೆಂಟ್ಗೆ ಈಗಾಗಲೇ ಕೆಲವೊಂದು ಆಸ್ಪತ್ರೆಯಿಂದ ಏನು ವರದಿ ಹೋಗ್ತಾ ಇದ್ರು ಕೂಡ ಯಾವ ಕಾರಣಕ್ಕಾಗಿ ಗೌರ್ಮೆಂಟ್ ಅವರು ಇನ್ನೂ ಕೂಡ ಅದ್ರಕ್ಕೆ ಸಂಬಂಧಪಟ್ಟಾಗಿ ಸರಿಯಾದ ಏನು ನಿರ್ಧಾರವನ್ನು ತಗೊಂಡಿಲ್ಲ ಅಥವಾ ಅದಕ್ಕೆ ಸಂಬಂಧಪಟ್ಟಾಗಿ ಪ್ರಕರಣಗಳ ಬಗ್ಗೆ ಯಾಕೆ ಇನ್ನೂ ವಿಚಾರಣೆಯನ್ನು ನಡೆಸಲಿಲ್ಲ ಅನ್ನೋದು ನಮ್ಮ ಪ್ರಶ್ನೆಯಾಗಿ ಉಳಿಬೋದು. ಹಾಗೆ ಬಳ್ಳಾರಿಯಲ್ಲಿ ಈಗ ಕಳೆದ 15 ದಿನಗಳಲ್ಲಿ 5 ಪ್ರಕರಣಗಳು ಏನು ಕಂಟಿನ್ಯೂಸ್ ಆಗಿ ರಿಜಿಸ್ಟರ್ ಆಗ್ತಾ ಇರೋದಕ್ಕೆ ಕಾರಣ ಏನಿರಬಹುದು ಅನ್ನೋದನ್ನ ಇನ್ನು ಸ್ವಲ್ಪ ಏನು ತನಿಖೆಯ ನಂತರ ಏನು ಅದಕ್ಕೆ ರೀಸನ್ನು ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದಿಷ್ಟು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಕ್ಯಾಮ್ರಾಮ್ಯಾನ್ ಯುವರಾಜ್ ಜೊತೆ ಶಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.